ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟ ಮತ್ತೊಂದು ಹಂತವನ್ನು ತಲುಪ್ತಾ ಇದೆ. DK brothers ಮತ್ತು ಅವರ ಬಣದವರು DCM DKಶಿಗೆ CM ಸ್ಥಾನವನ್ನು ಕೊಡಬೇಕು ಅಂತಿದ್ದಾರೆ. ಅದಕ್ಕಾಗಿ ಈಗಾಗಲೇ ನಿನ್ನೆ AICC ಅಧ್ಯಕ್ಷ mallikarjun kharge ದೆಹಲಿಯಿಂದ ಬೆಂಗಳೂರಿಗೆ ಓಡೋಡಿ ಬಂದು DK brothers ಇಬ್ಬರನ್ನ ಮಾತನಾಡೋಕೆ ಕರೆದಿದ್ರು. ಆದರೆ ಈ ಬ್ರದರ್ಸ್ ಇಬ್ಬರು ಖರ್ಗೆಗೆ ಸೆಡ್ಡನ್ನು ಹೊಡೆದಿದ್ದಾರೆ. ಅದೇ siddaramaiah ಮಾತ್ರ ಖರ್ಗೆ ಮನೆಗೆ ಹೋಗಿ ಸುಮಾರು 1.5 ಗಂಟೆ ಮಾತುಕತೆಗಳನ್ನಾಡಿದ್ದಾರೆ. ಇದೆಲ್ಲದರ ಬೆನ್ನಲ್ಲೇ rahul gandhi ಖರ್ಗೆಯ ಜೊತೆಯಲ್ಲೇ DK ಮತ್ತು ಬಣಕ್ಕೆ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಇನ್ನೊಂದು ಕಡೆ ಎಚ್ ವಿಶ್ವನಾಥ್ siddaramaiah Congress ಪಕ್ಷವನ್ನು ಮುಗಿಸ್ತಾ ಇದ್ದಾರೆ ಅಂತಿದ್ರೆ, ಮತ್ತೊಂದು ಕಡೆ DKಗೆ CM ಸ್ಥಾನವನ್ನು ಕೊಡದೇ ಇದ್ರೆ ತೆಲಂಗಾಣದ ಮಂತ್ರಿಗಳು ಸಾಮೂಹಿಕ ರಾಜೀನಾಮೆಯನ್ನ ಕೊಡ್ತೀವಿ ಅಂತ ತೆಲಂಗಾಣ CM Revanth Reddy ಹೇಳ್ತಾ ಇದ್ದಾರೆ. ಹಾಗಾದ್ರೆ DKಶಿಗೆ CM ಕುರ್ಚಿಯನ್ನ ಕೊಡದೇ ಇದ್ರೆ ತೆಲಂಗಾಣದಲ್ಲಿ ಮಂತ್ರಿಗಳ ರಾಜೀನಾಮೆ ಯಾಕೆ? ಎಚ್ ವಿಶ್ವನಾಥ್ siddaramaiah ವಿರುದ್ಧ ಕೊಡ್ತಾ ಇರೋ ಹೇಳಿಕೆಗಳೇನು? rahul gandhi DK ಬ್ರದರ್ಸ್ಗೆ ಕಳಿಸಿರೋ ಸಂದೇಶ ಏನು? ಖರ್ಗೆಯನ್ನ ಭೇಟಿ ಮಾಡೋಕೆ ಬ್ರದರ್ಸ್ ಹೋಗದೆ ಸೆಡ್ಡನ್ನ ಹೊಡೆದಿದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಗಾಳಿ ಜೋರಾಗಿ ಬೀಸೋಕೆ ಶುರುವಾಗಿದೆ. ಈಗಾಗಲೇ DK brothers, Rahul Gandhi, Sonia Gandhi ಮತ್ತು AICC ಅಧ್ಯಕ್ಷ mallikarjun kharge ಹೀಗೆ ಯಾರ ಮಾತನ್ನು ಕೇಳೋ ಹಂತದಲ್ಲಿ ಇಲ್ಲ. ಈಗಾಗಲೇ ಅವರ ಕೈಯಲ್ಲಿ ಇರೋ ಎಲ್ಲ ದಾಳಗಳನ್ನ ಉರುಳಿಸೋಕೆ ನಿಂತಿದ್ದಾರೆ. ಮುಖ್ಯಮಂತ್ರಿ ಆಯ್ಕೆಗೆ ಸೀಕ್ರೆಟ್ ವೋಟಿಂಗ್ ಬೇಕಾದರೂ ನಡೆಸಿ ಅನ್ನೋ ಮಟ್ಟಕ್ಕೆ DK brothers ಹೋಗಿದ್ದಾರೆ. ಇನ್ನೊಂದು ಕಡೆ ಎಲ್ಲ ಶಾಸಕರನ್ನ ಭೇಟಿ ಮಾಡೋ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಅದರಲ್ಲೂ rahul gandhi ದೆಹಲಿಗೆ ಹೋದ್ರು dk shivakumar ಅವರನ್ನ ಭೇಟಿ ಮಾಡಿಲ್ಲ. ಅದೇ siddaramaiah ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ ಅನ್ನೋದೇ ಅವರ ಕೋಪಕ್ಕೆ ಮೂಲ ಕಾರಣ. ಹಾಗಾಗಿ ಹೈಕಮಾಂಡ್ಗೂ ಸೆಡ್ಡನ್ನು ಹೊಡೆದಿದ್ದಾರೆ ಈ ಬ್ರದರ್ಸ್. ಮತ್ತೊಂದು ಕಡೆ DK ಬೆಂಬಲಿಗ ಶಾಸಕರು ದೆಹಲಿಗೆ ಹೋಗಿದ್ರು. ಅಲ್ಲಿ ಖರ್ಗೆ ನಾನೇ ಬೆಂಗಳೂರಿಗೆ ಬರ್ತೀನಿ ಅನ್ನೋದನ್ನ ತಿಳಿಸಿ ಈಗಾಗಲೇ ದೆಹಲಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಬಂದವರೇ DK brothers ಇಬ್ಬರನ್ನ ಮನೆಗೆ ಆಹ್ವಾನ ನೀಡಲಾಗಿತ್ತು. ಅಲ್ಲಿ ಒಂದಷ್ಟು ಮಾತುಕತೆಗಳನ್ನಾಡಿ ಸಮಾಧಾನ ಮಾಡೋ ಕೆಲಸವನ್ನ AICC ಅಧ್ಯಕ್ಷರಾದ ಖರ್ಗೆ ಮಾಡೋಕೆ ಯೋಚನೆಯನ್ನ ಮಾಡಿದ್ರು. ಆದ್ರೆ ಖರ್ಗೆಗೂ ಈಗ DK brothers ಸೆಡ್ಡನ್ನ ಹೊಡೆದು ಖರ್ಗೆಯನ್ನ ಭೇಟಿ ಮಾಡೋಕೆ ಹೋಗಲೇ ಇಲ್ಲ. ಇನ್ನು rahul gandhi ಖರ್ಗೆಯ ಮೂಲಕ ಒಂದು ಸಂದೇಶವನ್ನ DKಶಿಗೆ ರವಾನೆ ಮಾಡಿದ್ದಾರೆ. ಅದೇನಂದ್ರೆ, ಈಗಲೇ ಬಿಹಾರ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ್ದೀವಿ. ಇಂತಹ ಸಮಯದಲ್ಲಿ ಅಧಿಕಾರ ಹಸ್ತಾಂತರ ವಿಚಾರಕ್ಕೆ ಕೈ ಹಾಕಿ ಅಲ್ಲೇನಾದರೂ ಎಡವಟ್ಟು ಆದರೆ ದೇಶದಲ್ಲಿ congress ಪಕ್ಷ ಮತ್ತಷ್ಟು ಕುಸಿತವನ್ನು ಕಾಣುತ್ತೆ. ನಮ್ಮ ಮಾತಿಗೆ ನಾವು ಬದ್ಧ, ಯಾವತ್ತೂ ಮಾತನ್ನ ತಪ್ಪಲ್ಲ, ಆದರೆ ಸ್ವಲ್ಪ ದಿನ ಕಾಯಬೇಕು, ಅದಾದ ನಂತರ ಕೊಟ್ಟ ಮಾತನ್ನು ಉಳಿಸಿಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅದ್ಯಾವ ಮಾತುಕತೆ ಆಗಿದೆ, ಅದೇನಂತ ಮಾತುಕತೆ ಆಗಿದೆ ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲ. ಈಗ DK brothers ಮತ್ತು ಕೆಲ congress ಶಾಸಕರು ಮಾತಾಡ್ತಾ ಇರೋದು ಅಧಿಕಾರ ಹಂಚಿಕೆಯ ವಿಚಾರ. ಹಾಗಾಗಿ ನಾವು ಕೂಡ ಅದೇ ಮಾತುಕತೆಗಳಾಗಿವೆ ಅಂತ ಅಂದುಕೊಳ್ತಾ ಇದ್ದೀವಿ. ಆದ್ರೂ rahul gandhi ಬಿಹಾರದಲ್ಲಿ ಮಾಡಿರೋ ಪ್ರಚಾರ bjp ಪರವಾಗಿ, ಅಂಥದ್ರಲ್ಲಿ congress ಪಕ್ಷ ಗೆಲ್ಲುತ್ತೆ ಅಂದುಕೊಂಡಿದ್ರ ಏನೋಪ್ಪ, ಅದ್ಯಾವುದೋ ಕೆರೆಯಲ್ಲಿ ಹೋಗಿ ಜಂಪ್ ಮಾಡಿದ್ರೆ ಇವರಿಗೆ ಓಟನ್ನ ಹಾಕ್ತಾರೆ ಅಂತ ಅದೇ ಹೇಗೆ ಅಂದ್ಕೊಂಡ್ರೋ ಗೊತ್ತಿಲ್ಲ. ಇಲ್ಲ ಅಂದ್ರೆ RJD ಗೆಲುವನ್ನು ಸಾಧಿಸಿದ್ರೆ ನಾವೇ ಗೆದ್ದ ಹಾಗೆ ಅಂದುಕೊಂಡಿದ್ರ ಏನೋಪ್ಪ. ಈ rahul gandhi ಮಾತಾಡೋದು ನೋಡಿದ್ರೆ ಅದೇನು ಹೇಳಬೇಕೋ ಗೊತ್ತಿಲ್ಲ. ಯಾಕಂದ್ರೆ congress ಕೆಳಕ್ಕೆ ಬಿದ್ದು ಯಾವುದೋ ಕಾಲ ಆಗಿದೆ. ಆದರೆ ಅವರ ಪ್ರಕಾರ karnataka ದಲ್ಲಿ DK shivakumarಗೆ ಅಧಿಕಾರ ಹಸ್ತಾಂತರ ಮಾಡಿದ್ರೆ ಆಗ ಎಡವಟ್ಟು ಆಗುತ್ತೆ. ಹಾಗೇನಾದ್ರೂ ಆದ್ರೆ ಪಕ್ಷ ಕುಸಿತವನ್ನ ಕಾಣುತ್ತೆ ಅನ್ನೋದಾದ್ರೆ ಅದ್ಯಾವ ಭ್ರಮೆಯಲ್ಲಿ rahul gandhi ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಹಾಳಾಗಿ ಹೋಗ್ಲಿ, ಅದ್ಯಾವಾಗ ಅನ್ನೋ ಸಮಯವನ್ನಾದ್ರೂ ಹೇಳ್ಬೇಕಲ್ಲ, ಅದನ್ನು ಹೇಳ್ತಾ ಇಲ್ಲ. ಸಮಯ ಬಂದಾಗ ಅನ್ನೋದನ್ನ ಬಿಟ್ರೆ ಬೇರೆ ಏನನ್ನು ಮಾತಾಡ್ತಾ ಇಲ್ಲ. ಅಪ್ಪಿತಪ್ಪಿ siddaramaiah ಕೊನೆಯವರೆಗೂ ಒಪ್ಪಿಕೊಳ್ಳೋದೇ ಇಲ್ಲ ಅಂದ್ರೆ ಆಗ ಏನು ಮಾಡ್ತಾರೆ ಮಿಸ್ಟರ್ rahul gandhi ಅಂತ ಗೊತ್ತಿಲ್ಲ. ಆದ್ರೂ ಇಂತಹ ಒಬ್ಬ ನಾಯಕನನ್ನ ನಮ್ಮ ದೇಶ ನೋಡುತ್ತೆ ಅಂತ ಯಾರು ಕೂಡ ಊಹೆಯನ್ನ ಮಾಡಿರ್ಲಿಲ್ಲ ಅನ್ಸುತ್ತೆ. ಯಾರೋ ಯಾಕೆ, ಖುದ್ದು Sonia Gandhi ಕೂಡ ಊಹೆಯನ್ನ ಮಾಡಿರಲ್ಲ ಅನ್ಸುತ್ತೆ. ಇರ್ಲಿ ಬಿಡಿ, ಏನೋ ಮಾಡಿಕೊಳ್ತಾರೆ. ಇನ್ನು siddaramaiah ಮಾತ್ರ ಖರ್ಗೆ ಮನೆಗೆ ಹೋಗಿ ಉಪ್ಪಿಟ್ಟು ಬಜ್ಜಿ ಎಲ್ಲವನ್ನ ತಿಂದು ಸುಮಾರು 1.5 ಗಂಟೆ ಕಾಲ ಚರ್ಚೆ ಮಾಡಿ ಬಂದಿದ್ದಾರೆ. ಇಲ್ಲಿ siddaramaiah ಜೊತೆಗೆ ಯಾವುದೇ ನಾಯಕರು ಮತ್ತು ಮಂತ್ರಿಗಳು ಖರ್ಗೆಯ ಮನೆಗೆ ಹೋಗಿರಲಿಲ್ಲ. ಅಲ್ಲಿಗೆ ಅರ್ಥ ಯಾವುದೇ ಮಂತ್ರಿಗಳು ಮತ್ತು ಶಾಸಕರಿಗೆ ಗೊತ್ತಿಲ್ಲದ ಏನೋ ಒಂದಷ್ಟು ವಿಚಾರಗಳು ಸೀಕ್ರೆಟ್ ಆಗಿ ಚರ್ಚೆಯನ್ನ ಮಾಡಲಾಗಿದೆ ಅನ್ನೋದು. ಸದ್ಯ siddaramaiah ಹೇಳ್ತಾ ಇರೋದು ಮಾತ್ರ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತುಕತೆಗಳು ನಡೆದಿಲ್ಲ. ಮುಂದೆ ಬರ್ತಾ ಇರೋ ತಾಲೂಕು ಪಂಚಾಯಿತಿ ಚುನಾವಣೆ, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದೀವಿ ಅಷ್ಟೇ. ಇದೊಂದು ಸೌಹಾರ್ದಯುತ ಭೇಟಿ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ. ಆದರೆ ಅಲ್ಲಿ ಏನೆಲ್ಲ ಚರ್ಚೆಯಾಗಿದೆ ಅನ್ನೋದನ್ನ siddaramaiah ಅವರ ಆಪ್ತರ ಬಳಿ ಅವರೇ ಹೋಗಿ ಹೇಳಿಕೊಂಡ ನಂತರ ಹೊರಗೆ ಬರಬೇಕು ಅಷ್ಟೇ. ಇನ್ನು ಹಳ್ಳಿ ಹಕ್ಕಿ ಅಂತ ಕರೆಸಿಕೊಳ್ಳೋ ಎಚ್ ವಿಶ್ವನಾಥ್ ಮಾತ್ರ ಈಗ siddaramaiah ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ, 30 ತಿಂಗಳು 30 ತಿಂಗಳು ಅಂತ ಅಧಿಕಾರ ಹಂಚಿಕೆಯ ಮಾತುಕತೆ ಆಗಿದೆ. ಅದೇ ರೀತಿ ನಿಮ್ಮ 30 ತಿಂಗಳು ಮುಕ್ತಾಯ ಆಗಿದೆ. DK shivakumarಗೆ CM ಕುರ್ಚಿಯನ್ನ ಬಿಟ್ಟು ಕೊಡಬೇಕು. ಇಲ್ಲಿ siddaramaiah ಬಿಟ್ಟು ಕೊಡದೆ ನಾಟಕ ಮಾಡ್ತಾ ಇದ್ದಾರೆ. ಇದರಿಂದ congress ಪಕ್ಷವನ್ನೇ karnataka ದಲ್ಲಿ ಮುಗಿಸ್ತಾ ಇದ್ದಾರೆ. ಇದನ್ನೆಲ್ಲ ಮಾಡಬಾರ್ದು, congress ಪಕ್ಷ ಇನ್ನೂ ನಮಗೆಲ್ಲ ಬೇಕು ಅಂತಿದ್ದಾರೆ. ಆದರೂ ಎಚ್ ವಿಶ್ವನಾಥ್ ಅವರ ಮಾತನ್ನ siddaramaiah ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಕಿವಿಗೆ ಹಾಕಿಕೊಳ್ತಾರೆ ಅನ್ನೋದೇ ಅನುಮಾನ. ಯಾಕಂದ್ರೆ CM ಪಟ್ಟ ಒಂದು ಇದ್ರೆ ಸಾಕು, ಏನಾದ್ರೂ ಮಾಡಬಹುದು ಅಂದುಕೊಂಡಿರೋ siddaramaiah ಅವರಿಗೆ ರಾಜ್ಯದ ಜನರೇ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ, ಮತವನ್ನು ಹಾಕಿರೋ ಮತದಾರರ ನೋವುಗಳು ಕಷ್ಟಗಳನ್ನೇ ಕೇಳ್ತಾ ಇಲ್ಲ. ಅಂದಾಗ ಈ ವಿಶ್ವನಾಥ್ ಅವರ ಮಾತುಗಳನ್ನ ಕೇಳ್ತಾರೆ ಅಂತ ನನಗಂತೂ ಅನ್ನಿಸಲ್ಲ. ಅದೇನೇ ಆದ್ರೂ ಒಬ್ಬ ಹಿರಿಯ ನಾಯಕ ಇಷ್ಟು ನೇರವಾಗಿ siddaramaiah ಅವರಿಗೆ ಹೇಳೋಕೆ ನಿಂತಿದ್ದಾರೆ ಅಂದ್ರೆ siddaramaiah ಮೋಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಎಂಥವರಿಗೂ ಗೊತ್ತಾಗತ್ತೆ. ಅದರಲ್ಲೂ ಎಚ್ ವಿಶ್ವನಾಥ್ ಯಾವುದೇ ಪಕ್ಷದ ನಾಯಕರ ವಿರುದ್ಧ ಆದರೂ ಆಗಾಗ ನೇರವಾಗಿ ಮಾತನಾಡ್ತಾರೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತೇ ಇದೆ. ಇಷ್ಟೆಲ್ಲ ನಮ್ಮ ರಾಜ್ಯದ ಒಳಗೆ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದ್ರೆ DK shivakumar ಅವರನ್ನ CM ಮಾಡಬೇಕು, ಇಲ್ಲ ಅಂದ್ರೆ ನಾವೆಲ್ಲರೂ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀವಿ ಅನ್ನೋದನ್ನ ನಮ್ಮ ಪಕ್ಕದ ತೆಲಂಗಾಣದ ಮುಖ್ಯಮಂತ್ರಿ revanth reddy ಮತ್ತು ಅಲ್ಲಿನ ಮಂತ್ರಿಗಳು ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ನಮ್ಮ ರಾಜ್ಯದಲ್ಲಿ ಯಾವುದೇ ಮಂತ್ರಿಗಳು ಇಂತಹ ಮಾತನ್ನ ಆಡದೇ ಇದ್ರು ತೆಲಂಗಾಣದಲ್ಲಿ ಇಂತಹ ಮಾತುಗಳು 2 ದಿನಗಳಿಂದ ಕೇಳಿ ಬರ್ತಾನೆ ಇವೆ. ಇದೇನಾಗ್ತಾ ಇದೆ, ನಮ್ಮ ರಾಜ್ಯದ ಸಿಎಂ ಕುರ್ಚಿಗೂ ಈ ತೆಲಂಗಾಣಕ್ಕೂ ಏನು ಸಂಬಂಧ ಅಂತ ಬಹಳಷ್ಟು ಜನರಿಗೆ ಅನ್ನಿಸಬಹುದು. ಆದರೆ ಅಲ್ಲಿರೋ ಮಂತ್ರಿಗಳು ಕೊಡ್ತಾ ಇರೋ ಕಾರಣ ಅಂದ್ರೆ ತೆಲಂಗಾಣದಲ್ಲಿ congress ಗೆಲ್ಲೋಕೆ dk shivakumar ಕೊಡುಗೆ ಇದೆ, ಅವರಿಂದಲೇ ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ಇವತ್ತು DKಗೆ ಹೈಕಮಾಂಡ್ ಕೊಟ್ಟಿರೋ ಮಾತಿನ ಪ್ರಕಾರ ಸಿಎಂ ಪದವಿಯನ್ನು ಬಿಟ್ಟು ಕೊಡಬೇಕು ಅಂತಿದ್ದಾರೆ. ಅಲ್ಲಿಗೆ ನಮ್ಮ ರಾಜ್ಯದಲ್ಲಿ dk shivakumar ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡದೇ ಇದ್ರೆ karnataka ಮತ್ತು ತೆಲಂಗಾಣ ಎರಡು ರಾಜ್ಯದಲ್ಲೂ congress ಪಕ್ಷ ಅಧಿಕಾರವನ್ನು ಕಳೆದುಕೊಳ್ಳಬೇಕಾಗತ್ತೆ ಅನ್ನೋ ಪರಿಸ್ಥಿತಿಗೆ ಬರ್ತಾ ಇದೆ. ಇಲ್ಲಿ dk shivakumar ಅವರ ಪರವಾಗಿ ಬ್ಯಾಟ್ ಬೀಸೋದಕ್ಕೆ revanth reddyಗೆ ದೊಡ್ಡ ಕಾರಣ ಇದೆ. ಅದೇನಂದ್ರೆ ತೆಲಂಗಾಣದ ಚುನಾವಣೆಗೆ ಒಂದಷ್ಟು ದುಡ್ಡನ್ನು ಸುರಿದಿದ್ದು ನಮ್ಮ ಈ DCM dk shivakumar ಅವರೇ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಒಟ್ಟಿನಲ್ಲಿ congress ಪಕ್ಷದ ಅಧಿನಾಯಕ rahul gandhi ಎಲ್ಲ ವಿಚಾರಗಳಲ್ಲೂ ರೈಲು ಹೋದ ಮೇಲೆ ಟಿಕೆಟ್ ತೆಗೆದುಕೊಳ್ಳೋ ಹಾಗೆ ಎಲ್ಲವೂ ಕೈ ಮೀರಿದ ಮೇಲೆ ನಿರ್ಧಾರ ಮಾಡ್ತಾರೆ ಅನ್ನೋದು ನಿಜ. ಅದನ್ನೇ karnatakaದಲ್ಲೂ ಮಾಡ್ತಾರಾ ಅನ್ನೋದು ಈಗ ಗೊತ್ತಿಲ್ಲ. ಈಗಾಗಲೇ ಎಲ್ಲ ಶಾಸಕರಿಗೂ ಹೈಕಮಾಂಡ್ ಸಂದೇಶವನ್ನು ರವಾನೆ ಮಾಡ್ತಾ ಇದೆ, ಯಾವುದೇ ಶಾಸಕರು ಮತ್ತು ಮಂತ್ರಿಗಳು ಬಹಿರಂಗ ಹೇಳಿಕೆಗಳನ್ನು ಕೊಡಬಾರದು ಅಂತ. ಹಾಗಂತ ರಾಜ್ಯದಲ್ಲಿ ಇರೋ ಶಾಸಕರು ಮಂತ್ರಿಗಳು ಕೈಲಾಗದ ಹೈಕಮಾಂಡ್ ಮತ್ತು rahul gandhiಯ ಮಾತನ್ನ ಕೇಳ್ತಾರಾ ಅಂದ್ರೆ ಖಂಡಿತ ಕೇಳಲ್ಲ. ಹಾಗೆ ಕೇಳೋ ಹಾಗಿದ್ದಿದ್ರೆ siddaramaiah ಅವರು ಕುರ್ಚಿಯನ್ನ ಬಿಟ್ಟು ಕೊಡಬೇಕಾಗಿತ್ತು. ಅಲ್ಲಿಗೆ ಕೇಳಲ್ಲ ಅಂತ ತಾನೆ ಕಾಯ್ತಾ ಇರಿ ಕಾಯ್ತಾ ಇರಿ ಅಂತ dk shivakumarಗೆ ಹೇಳ್ತಾ ಇರೋದು. ಇನ್ನು ಇಲ್ಲಿಯವರೆಗೂ dk shivakumar amit shah ಜೊತೆ ಮಾತುಕತೆಗಳನ್ನಾಡಿದ್ದಾರೆ. BJPಗೆ 50ರಿಂದ 60 ಶಾಸಕರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಸಿಎಂ ಆಗ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾನೆ ಇದ್ವು. ಅದಕ್ಕೂ ಈಗಾಗಲೇ dk shivakumar ಉತ್ತರವನ್ನ ಕೊಟ್ಟಿದ್ದಾರೆ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಪಕ್ಕದಲ್ಲಿ ಕುಳಿತುಕೊಂಡ ತಕ್ಷಣ ಮಾತುಕತೆಯಾಗಿದೆ. ನಾನು BJPಗೆ ಹೋಗ್ತಾ ಇದ್ದೀನಿ ಅನ್ನೋದೆಲ್ಲ ಸುಳ್ಳು, ನಾನು amit shah ಅವರ ಜೊತೆ ಯಾವುದೇ ಮಾತುಕತೆ ಮಾಡಿಕೊಂಡಿಲ್ಲ, ಅಂತಹ ಕೆಲಸವನ್ನ ಮಾಡಲ್ಲ ಅಂತಿದ್ರೆ ಇದೇ ವಿಚಾರವನ್ನ ಈಗ ದೆಹಲಿಯಲ್ಲಿರೋ bjp ರಾಜ್ಯಾಧ್ಯಕ್ಷ vijayendra ಕೂಡ ಸ್ಪಷ್ಟಪಡಿಸ್ತಾ ಇದ್ದಾರೆ. amit shah ಮತ್ತು dk shivakumar ಮಧ್ಯೆ ಯಾವುದೇ ರೀತಿಯ ಸರ್ಕಾರ ರಚನೆ ಮಾಡೋ ವಿಚಾರಗಳು ಚರ್ಚೆ ಆಗಿಲ್ಲ. ಅವರ ಜೊತೆಗೆ ಸರ್ಕಾರವನ್ನು ಮಾಡಿಕೊಂಡು ಎಡವಟ್ಟನ್ನು ಮಾಡಿಕೊಳ್ಳೋ ಹಂತಕ್ಕೆ ಯಾವತ್ತೂ bjp ಹೋಗಲ್ಲ. amit shah ಅವರು ಕೂಡ ಅಂತಹ ಯಾವುದೇ ಮಾತುಕತೆಗಳನ್ನ ಮಾಡಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ vijayendra ಸುಮ್ಮನೆ ಮಾತಾಡೋಕೆ ಆಗಲ್ಲ. amit shah ಅವರನ್ನ ಕೇಳದೆ ಇಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಅನ್ನಿಸಲ್ಲ. ಎಲ್ಲವನ್ನ ಮಾತಾಡ್ತಾ ಇರೋದೇ amit shah ಅವರನ್ನ ಕೇಳಿ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಮತ್ತೊಂದು ವಿಚಾರ ಜನರಿಗೆ ಹೊರಗೆ ಬಂದಂತಾಗಿದೆ. ಸದ್ಯದ ಮಟ್ಟಿಗೆ amit shah ಮತ್ತು dk shivakumar ರಾಜಕೀಯವಾಗಿ ಯಾವುದೇ ಚರ್ಚೆಗಳನ್ನ ಮಾಡಿಲ್ಲ ಅಂತ. ಹಾಗಂತ ಮುಂದೆ ಕೂಡ ಆಗಲ್ಲ ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ. ಅದೇನೇ ಆದ್ರೂ ನಮ್ಮ ರಾಜ್ಯದಲ್ಲಿ ಕಳೆದ bjp ಆಡಳಿತ ನಡೆಸಿದ್ದ ರೀತಿಯೇ ದುರಂತ ಅಂದುಕೊಳ್ತಾ ಇದ್ದ ರಾಜ್ಯದ ಜನರಿಗೆ ಈಗಿನ siddaramaiah ಸರ್ಕಾರ ದುರಂತದಲ್ಲೇ ದುರಂತ ಅನ್ನಿಸೋಕೆ ಶುರುವಾಗಿದೆ ಅನ್ನೋದು ಮಾತ್ರ ನಿಜ.
ಮತವನ್ನು ಹಾಕಿರೋ ಜನರಿಗೆ ಈ ಅಧಿಕಾರದಲ್ಲಿರೋ ಪಕ್ಷದ ನಾಟಕ ನೋಡೋ ಅವಕಾಶ ಸಿಕ್ಕಿದೆ. ಇದೊಂಥರ ಎಂಟರ್ಟೈನ್ಮೆಂಟ್, ಅದನ್ನು ನೋಡ್ಕೊಳ್ಳಿ, ಅಭಿವೃದ್ಧಿಯನ್ನು ಮಾತ್ರ ಕೇಳಬೇಡಿ ಅನ್ನೋದು ಈ ಸರ್ಕಾರದ ನಿಲುವು ಅನ್ಸುತ್ತೆ. ಏನು ಮಾಡೋಕ್ಕಾಗತ್ತೆ, ಇದು ನಮ್ಮ ಕರ್ಮ, ನಾವು ನೋಡಬೇಕು ಅಷ್ಟೇ. ಇದು ಗೆಳೆಯರೇ, DKಗೆ CM ಕುರ್ಚಿಯನ್ನು ಬಿಟ್ಕೊಡ್ಬೇಕು, siddaramaiah Congress ಪಕ್ಷವನ್ನು ಮುಗಿಸೋಕೆ ನಿಂತಿದ್ದಾರೆ ಅಂತ ಎಚ್ ವಿಶ್ವನಾಥ್ ಹೇಳ್ತಾ ಇದ್ರೆ, ತೆಲಂಗಾಣದಲ್ಲಿ ಮಂತ್ರಿಗಳೆಲ್ಲ DKಯನ್ನ CM ಮಾಡದೇ ಇದ್ರೆ ಸಾಮೂಹಿಕ ರಾಜೀನಾಮೆಯನ್ನು ಕೊಡ್ತೀವಿ ಅಂತ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.